ಎಂಟು
ಬಿಡಿ ಸ್ಥಾನದಾಗ ಎಷ್ಟದಾವ ಇಲ್ಲಿ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು.
ಎಂಟು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಎಂಟು
ಎಂಟು ಬಿಡಿ, ಎಂಟು ಬಿಡಿ, ಒಂಬತ್ತು ಅಂತ ಹೇಳಕ್ಕೆ ಎಂಟಾದ ಬಿಡಿ, ಎಂಟು ಬಿಡಿ.
ಎಂಟ ಬಿಡಿ ಇರೋದು ಒಂಬತ್ತಲ್ಲ
ಹೌದಾ?
ಎಂಟು ಎಂಟು ಬಿಡಿ ಅಂದ್ರೆ ಎಂಟು
ಎಂಟು ಬಿಡಿ ಹಾಕ್ತೀವಿ. ಗೊತ್ತಾತಲ್ಲ ಈಗ ಬರ್ದ್ವಲ್ಲ ಈಗ ಎಂಟು ಬಿಡಿನ. ಹಂಗಾದ್ರೆ ನೀವು ಇದ್ರಾಗ ಸ್ಥಾನ ಬೆಲೆನೂ ಮಾಡ್ಕೋಬಹುದು, ಜೊತೆಗೆ ಜೊತೆಗೆ ಕೂಡಿಸ್ಬೋದು, ಕೂಡುವ ಸಂಕಲನ ಲೆಕ್ಕನೂ ಮಾಡ್ಬೋದು.
ಮುಖ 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 ಕೂಡಿಸ್ಬೋದು ಮುಖ
ಹಂಗಾದ್ರೆ ಇಲ್ಲಿ ಸ್ಥಾನ ಬೆಲೆ ಅಂತಂದಾಗಿದ್ದು ಬಿಡಿ ಎಷ್ಟದಾವೆ? ಎಂಟು ಅದಾವೆ.
ಎಸ್
ಸ್ಥಾನ ಬೆಲೆ ಬಿಡಿ ಸ್ಥಾನದಾಗಿರೋದ್ರಿಂದ ಸ್ಥಾನ ಬೆಲೆನೂ ಎಂಟು, ಮುಖ ಬೆಲೆನೂ ಎಂಟು. ಇಲ್ಲಿ ಏಳು ಅದಾವೆ. ಸ್ಥಾನ ಬೆಲೆ ಹತ್ತರ ಸ್ಥಾನದಾಗ ಏಳು ಅದಾವೆ, ಎಪ್ಪತ್ತಾತು.
ಎಪ್ಪತ್ತು
ಆದ್ರೆ ಅದ್ರ ಮುಖ ಬೆಲೆ ಎಷ್ಟಾಕತಿ?
ಏಳು ಏಳು ಏಳು
ಏಳೇ ಇರ್ತದೆ. ಮುಖ ಬೆಲೆ ಏಳು. ಇಲ್ಲಿ ನೂರು ಸ್ಥಾನದಾಗೆ ಏಳು ಅದಾವೆ.
ಏಳು
ಸ್ಥಾನ ಬೆಲೆ ಅಂದಾಗ ಏಳ್ನೂರು ಆಗುತ್ತೆ.
ಏಳು
ಮುಖ ಬೆಲೆ ಏಳೇ, ಮುಖ ಬೆಲೆ ಏಳು ಇರ್ತದೆ.
ಏಳೆ ಏಳೆ ಏಳೆ
ಇಲ್ಲಿ ಸಾವಿರ ಸ್ಥಾನದಾಗ ಎರಡು ಸಾವಿರ ಅದಾವೆ, ಒಂದ್ ಸಾವಿರ, ಎರಡು ಸಾವಿರ.
ಎರಡು ಸಾವಿರ ಅಂದ್ರೆ ಆದ್ರೆ ಮುಖ ಬೆಲೆ ಎರಡೇ
ಇದು ಸ್ಥಾನ ಬೆಲೆ ತೆಗೆದುಕೊಂಡಾಗ ಎರಡು ಸಾವಿರ ಆಗುತ್ತೆ.
ಆದ್ರೆ ಮುಖ ತೆಗೆದುಕೊಂಡಾಗ ಎರಡೇ ಆಗುತ್ತೆ
ಮುಖ ಬೆಲೆ ಎರಡು, ಮುಖ ಬೆಲೆ ಎರಡು. ಗೊತ್ತಾಯ್ತಲ್ಲ ಈಗ?
ಎಸ್.
ಆ, ಈ.